ಹ್ಞೂ
ಐತಿ ಬರೋದು.
ಹ್ಞೂ
ಬಂದೈತಿ.
ಗಾಡಿ ಇದು ಚಾವಿ ಹಾಕ್ ಹೊರಗಿಟ್ಟೇನು ಚಾವಿ
ಹೊರಗಿಟ್ಟ ಹೆಸರು.
ಹ್ಞೂ
ನಿಂದು ಆಗೋದಿಲ್ಲ. ಊಟ ಗೀಟ ಮತ್ತು ಬಂದು ಬಿಟ್ರೆ ನಾ ಬಂದ್ಬಿಟ್ಟು ಬಿಡ್ತೇನೆ ನಾನು ಮುಕ್ಕೊಂಡು.
Hi friends, welcome to channel Vaishu putt kutumba volg. Friends ಎಲ್ಲರೂ ಎಲ್ಲಿ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಆರಾಮದ ಅಂತ ಅಂದ್ಕೊಂಡಿದ್ದೇನೆ ರೀ. ಸೊ ಬರ್ರಿ ಫ್ರೆಂಡ್ಸ, ನಾವು ಎಲ್ಲಿ ರೆಡಿಯಾಗಿ ಹೊಂಟೇವ ಅಂತಂತಂದ್ರೆ ಇಲ್ಲಿ ಕೆಳಗಿನ ಓನರ್ ಅಂಟಿ ಅದಾರ ನೋಡ್ರಿ. ಅವ್ರ ತವ್ರ ಮನೆ ಒಳಗೆ ಇವತ್ತು ಪೂಜೆ ಐತಂತ ಅವರ ಅತ್ತಿಗೆ ಪೂಜೆ ಮಾಡ್ಯಾರ ನೋಡ್ರಿ. ಅವರ ಇದು ಶ್ರಾವಣ ಸೋಮವಾರದ ಶ್ರಾವಣ ಸೋಮವಾರ ಒಳಗೆ ಪೂಜೆ ಮಾಡಾಕತ್ತಾರ ರೀ. ಅವರ ಸೋಳ ಸೋಮವಾರ ಅಂತ ಇದು ಹದಿನಾರು ವಾರ ಏನೋ ಪೂಜೆ ಮಾಡ್ತಾರಂತ್ರಿ. ಅದು ವ್ರತ ಹಿಡಿತಾರಂತ, ಭಾಳ ಕಟ್ಟುನಿಟ್ಟಾಗಿ ವ್ರತ ಮಾಡ್ತಾರಂತ. ಅದ್ರೊಳಗೆ ನಾನ್ ವೆಜ್ ಅದು ಏನು ತಿನ್ನಂಗಿಲ್ಲ. ಅದ್ರೊಳಗೆ ಶ್ರಾವಣದೊಳಗೆ ಪೂಜೆ ಬಂದೈತಿ, ಬರ್ರಿ ನೀವು ಉಡಿ ತುಂಬ್ಕೊಂಡು ಹೋಗುವಂತ್ರ ಅಂತಂದ್ರೆ ನೋಡ್ರಿ. ಹಾಗಾಗಿ ಗಂಡ ಹೆಂಡತಿ ಯಾರು ಮದುವೆ ಆಗಿರ್ತೈತೆ ನೋಡ್ರಿ, ಅವ್ರಿಗೆ ಜೋಡಿಲ್ಗೇನ ಜೋಡಿಲಿ ಕುಂಡ್ರಿಸಿ ಅವ್ರ ಉಡಿ ತುಂಬ್ತಾರೆ ನೋಡ್ರಿ ಫ್ರೆಂಡ್ಸ. ಇದು ಹದಿನಾರನೇ ಸೋಮವಾರ ಲಾಸ್ಟ ಎಲ್ಲರಿಗೂ ಉಡಿ ತುಂಬಿ ಅವ್ರಿಗೆ ಊಟ ಅದು ಮಾಡಿಸಿ ಅವ್ರಿಗೆ ಕಳಿಸ್ತಾರೆ ನೋಡ್ರಿ ಫ್ರೆಂಡ್ಸ. ಇದು ಭಾಳ ಇದ್ರದ್ದು ಏನು ಮಹತ್ವ ಅಂತಂದ್ರೆ ಹದಿನಾರು ಸೋ ಶ್ರಾ ಹದಿನಾರು ಸೋಮವಾರ ಮಾಡಿದ್ವು ಅಂತಂದ್ರೆ ಅದ್ರೊಳಗೂ ಅದ್ರ ಪ್ರಕಾರ ನಾವು ನಡ್ಕೊಂಡು ಅಂತಂದ್ರೆ ಭಾಳ ಒಳ್ಳೇದಾಗ್ತೈತಂತ್ರಿ. ಮತ್ತು ಇಚ್ಛೆ ಎಲ್ಲ ಪೂರ್ತಿ ಪೂರ್ತಿ ಆಗ್ತಾವಂತ. ಮತ್ತು ಅವರು ಹೇಳತ್ತಿದ್ರು ಇಚ್ಛೆ ಪೂರ್ತಿ ಆಗ್ತಾವ್ರಿ, ಮತ್ತು ಏನಿದ್ರು ಕಷ್ಟ ಬಿಷ್ಟ ಇದ್ರೂ ಎಲ್ಲ ಕಡಿಮೆ ಆಗ್ತೈತಿ, ಸಾಲ್ವ್ ಆಗ್ತಾವೆ. ಹಾಗಾಗಿ ನಮ್ಮ ಅಂದ್ರೆ ಆ್ಯಕ್ಚುಲಿ ಅವರ ಕೆಳಗಿನ ಓನರ್ ಆಂಟಿ ಅವ್ರು ಮಾಡಿದ್ರಿ. ಅವ್ರು ಇವ್ರಿಗೆ ಹೇಳಿರಿ ವೈನಿಗೆ ಮಾಡಿರಿ ನೀವು ಚಲೋ ಆಗ್ತೈತಿ ಅಂಥೇಳಿ. ಹಾಗಾಗಿ ಅವರೂ ವ್ರತ ಹಿಡ್ದಿದ್ರಂತ ನೋಡ್ರಿ. ವ್ರತ ಹಿಡಿಬೇಕಾದ್ರೆ ಭಾಳ ಕಟ್ಟುನಿಟ್ಟಾಗಿ ಮಾಡ್ಬೇಕಾಗ್ತೈತಿ, ಭಾಳ ನೀಟಾಗಿ ಮಾಡ್ಬೇಕಾಗ್ತೈತಿ ಅಂತ ಅನ್ನಕತ್ತಿದ್ರು ರೀ ಅವರು. ಭಾಳ ಪಾಲಿಸ್ಬೇಕಾಗ್ತೈತಿ, ನಾನ್ ವೆಜ್ದು ಏನೂ ತಿನ್ನಬಾರ್ದು. ಮತ್ತು ನಮ್ಮ ಮನಸ್ಸೊಳಗೆ ಏನೈತಲ್ಲ ಅದು ನಾವು ಅಂದ್ಕೊಂಡಿದ್ದು ಸಕ್ಸಸ್ ಆಗೇ ಆಗ್ತೈತೆ ರೀ ಅಂತ ಹೇಳಾಕತ್ತಿದ್ರು ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಹದಿನಾರು ಸೋಮವಾರ ಆಗಿದ್ದು ಅವರು ಕಂಪ್ಲೀಟಾಗಿ ನೀವು ಉಡಿ ತುಂಬ್ಕೊಂಡು ಹೋಗಿ ಬರ್ರಿ ಅಂತೇಳಿ ಬಂದಿದ್ರು ರೀ ಕರ್ಯಾಕ. ಹಾಗಾಗಿ ನಾನು ಮತ್ತು ಸನಿಕಗಳಪ್ಪ ಬಂದಿದ್ದೀನಿ ನೋಡಿರಿ. ಎರಡೂವರೆ ಗಂಟೆ ಆಗೈತೆ ರೀ. ಮತ್ತು ಶ್ರೇಯಾನ್ಗೆ ಈಗ ನಾನು ಸ್ಕೂಲಿಗೆ ಹೋಗಿ ಕರ್ಕೊಂಡು ಬರ್ಬೇಕು ರೀ. ಒಳಗಲ್ಲಿ ಅಡ್ಜಸ್ಟ್ ಆಗಲಿಲ್ಲ ಜಾಗ, ಹಾಗಾಗಿ ಹೊರಗಡೆನೇ ಕುಂತಿದ್ದೀನಿ ನೋಡ್ರಿ ನಾನು ಮತ್ತು ಸನಿಕಗಳಪ್ಪ. ಮೊದಲಿಗೆ ಒಂದು ಸ್ವಲ್ಪ ಜನ ಉಡಿ ತುಂಬಿದಾದ್ಮೇಲೆ ನಾವು ಒಳಗೆ ಹೋಗಕ್ಕೆ ಬರ್ತೈತೆ ಅಂತೇಳಿ ನೋಡ್ಬೋದು ರೀ. ಇಲ್ಲಿ ಎಲ್ಲರದು ಉಡಿ ತುಂಬಾಕತ್ತಾರ ರೀ. ಉಡಿ ತುಂಬಿ ಆದಮೇಲೆ ಯಾರು ಅಲ್ಲಿ ಮಾಡಿರ್ತಾರೆ ನೋಡ್ರಿ, ವ್ರತ ಯಾರು ಹಿಡಿದಿರ್ತಾರಲ್ಲ ಅವ್ರಿಗೂ ಉಡಿ ತುಂಬಿ ನಮಸ್ಕಾರ ಮಾಡ್ಬೇಕಾಗ್ತೈತೆ ನೋಡ್ರಿ ಫ್ರೆಂಡ್ಸ. ಎಲ್ಲ ಅವ್ರದ್ದೆಲ್ಲ ಪೂಜಾದು ಆತ್ರಿ, ಭಾಳ ಖುಷಿ ಆತು ಇದು ಪೂಜೆ ಅದು ಆತಂಥೇಳಿ. ಅದ್ರೊಳಗೂ ನಾನು ಹೋಗಿದ್ನಿಲ್ರಿ, ಅದ್ರೊಳಗೆ ನೋಡಿದ್ನಿಲ್ಲ, ನಾನು ಫಸ್ಟ್ ಟೈಮ್ ನೋಡಿದ್ರಿ ನಾನು ಈ ಥರ ಪೂಜೆ ಮಾಡ್ತಾರೋ ಅಂಥೇಳಿ. ಸೊ ಫ್ರೆಂಡ್ಸ್ ನೋಡ್ರಿ, ಶ್ರೀಹಾನ್ದ ಸಾಲಿಗೆ ಓಪನ್ ಡೇ ಇತ್ತು. ಹಾಗಾಗಿ ಅಲ್ಲಿ ನಾನು ಇವ್ರು ಹೋದ್ರಿ ಮನೆಗೆ, ನಾನು ಅಲ್ಲಿ ಇಳ್ಕೊಂಡಂಗೆ ಶ್ರೀಹಾನ್ಗ ಕರ್ಕೊಂಡು ಬರತ್ತಿದ್ದೆ ನೋಡ್ರಿ ಫ್ರೆಂಡ್ಸ್. ಕೈಗೇನೋ ಹಚ್ಕೊಳನಂತವ, ಉಗುರಿಗೇನೋ ಕೆತ್ಕೊಳನಂತ ಅದನ್ನ ತೋರ್ಸಾಕತ್ತಿದ್ರಿ. ಸೊ ಬರ್ರಿ ಫ್ರೆಂಡ್ಸ್, ಇವಾಗ ಶ್ರೀಹಾನ ಜೊತೆ ಮಾತಾಡ್ಕೊಂತ ಸ್ವಲ್ಪ ಹೊತ್ತು ಬರ್ತೀನಿ. ಈ ಮಳೆ ಹೋತು, ಅದಕ್ಕೆ ಬಿಸಿಲು ಬಿದ್ದೈತಿ ಅದು ಮಸ್ತಲ್ಲ.
ನೀ ಮಾರ್ಕಸ್ ಎಷ್ಟು ಕಮ್ಮಿ ತೊಗೊಂಡಿಯಪ್ಪು? ನೀ ಮಾರ್ಕಸ್ ಎಷ್ಟು ಕಮ್ಮಿ ತೊಗೊಂಡಿ? ಇನ್ನೂ ಅಭ್ಯಾಸ ಭಾಳ ಮಾಡ್ಬೇಕು ನಮ್ಮ ಮಗ್ನ, ನೀವು ಓದ್ಬೇಕು ಗೊತ್ತು. ನಿಮ್ಮ ಟೀಚರ್ ನೋಡ್ತಾರೆ ಅದಕ್ಕೆ ಬಾಯಲ್ಲಿ ನೋಡು ಬಾ ಇಲ್ಲಿ. ಏನ?
ಇಟ್ಟ ಕೆಲಸ ಇರು.
ಹಾಂ.
ಇಟ್ಟ ಹಿಂಗ ಇರು.
ಹಿಂಗ ಇದು ಮಗನ ಪೇರು ಎಷ್ಟಾಗ್ಯ ನೋಡಿ ಇಲ್ಲಿ ಈ ಗಿಡಕ್ಕೆ.
ಎಲೆ. ಈಗಿರತ್ತ.
ಹ್ಞೂ, ಬೇಡ ಬೇಡ ಬೇಡ, ಬೈತಾರ ಬಾ ಅವರು, ಬಾ. ನನಗೆ ಕರ್ಕೊಂಡು ಬಂದೆ ನೋಡ್ರಿ. ಅವ್ನು ಸ್ವಲ್ಪ ಮಾರ್ಕಸ್ ಕಮ್ಮಿ ಮಾರ್ಕ್ಸ್ ಕಮ್ಮಿ ತೊಗೊಂಡಿದ್ದ, ಹಾಗಾಗಿ ಅಭ್ಯಾಸದ ಮಾಡು ಅಂತ ಹೇಳಿದ್ದೆ ನೋಡ್ರಿ. ಆದ್ರೂ ಓಕೆ, ಕಡಿಮೆ ಅಂದ್ರೆ ಒಂದು ಎರಡು ಮೂರು ಮಾರ್ಕ್ಸ್ ಅಷ್ಟು ಕಡಿಮೆ ತೊಗೊಂಡಿದ್ರಿ. ಅದ್ರ ಖುಷಿ ಅಷ್ಟೇ ಬರ್ದ ನಾವು ಅಂಥೇಳಿ ನೆಕ್ಸ್ಟ್ ಚಲೋ ಮಾಡಂತ ಅವಂಗ ಹೇಳ್ಕೊಂತ ಬಂದೆ ನೋಡ್ರಿ. ಅದು ಅವ್ರ ಡ್ಯಾಡಿನ ಅನ್ನತ್ತಿದ್ರು, ಅಭ್ಯಾಸ ಮಾಡಿಸ್ವ ಮಾಡಿಸ್ ವೈಷ್ಣವಿ ಅವಂಗ ಅಂಥೇಳಿ. ಸೊ ಫ್ರೆಂಡ್ಸ್ ನೋಡ್ರಿ, ಬಂದ್ಗುಳೆ ಅವ್ರ ಅಪ್ಪನ ಬೇಕ್ರಿ ಅವಂಗ. ಫಸ್ಟ್ ಡ್ರೆಸ್ ಪಪ್ಪ ಡ್ಯಾಡಿ ನೀನೇ ಕಳಿ ಅಂತ ಅನ್ನಕತ್ತ. ಹಾಗಾಗಿ ಅವರ ಡ್ಯಾಡಿ ಎಲ್ಲ ಅವ್ನು ಫ್ರೆಶ್ ಮಾಡಿ ಕುಣ್ಸಿದ ನೋಡ್ರಿ. ಅಕ್ಕ ನಮ್ಗೆ ಶ್ರೀಹಾನ್ಗೆ ಇವತ್ತು ಏನು ಕೊಟ್ಟು ಕಳ್ಸ್ಯಾಳಪ್ಪ ಅಂತಂದ್ರೆ ಬೂಟ್ ನೋಡ್ರಿ ಫ್ರೆಂಡ್ಸ್. ಅವ ಒಂದು ಒಂದು ಸಲ ಅಂದಿದ್ದ, ದೊಡ್ಡ ಮಮ್ಮಿ ನನಗೆ ಬೂಟ್ ಬೇಕಂಥೇಳಿ. ಏನಿದ್ರು ಮಕ್ಕಳನ್ನ ಬೇಡ್ದಗುಳೆ ನಮ್ಮ ಅಕ್ಕ ಯಾವಾಗೂ ಏನೂ ಇಲ್ಲ ಅನ್ನಂಗಿಲ್ಲ. ನಮ್ಗೆ ಹೇಳಿರ್ಲಿಲ್ಲ ರೀ ಕೊಟ್ಟು ಕಳಿಸ್ತೀನಿ ಅಂಥೇಳಿ ಕೊಟ್ಟು ಕಳ್ಸಿದ್ರಲ್ರಿ. ಅಲ್ಲಿ ನಮ್ಮ ತವ್ರ ಮನೆ ಕಡೆ ಬಂದಿದ್ದು ರೀ ಇವ, ಹಾಗಾಗಿ ತಮ್ಮ ತೊಗೊಂಡು ಬಂದಿದ್ದು ನೋಡ್ರಿ ಕೊಡಾಕಂಥೇಳಿ ಇಲ್ಲಿ. ಮತ್ತು ಸ್ವಲ್ಪ ಟಿ ವಿನೂ ನಮ್ದು ಟಿ ವಿನೂ ಸೆಟ್ ಬಾಕ್ಸದು ಕುಣ್ಸೋದಿತ್ತು. ಟಿ ವಿನೂ ಸೆಟ್ ಮಾಡಿ ಹೋಗ್ತೇನೆ ಮಕ್ಕ ಅಂಥೇಳಿ. ಮತ್ತು ಇವು ಬೂಟ್ ಕೊಟ್ಟಂಗೂ ಆತಂಥೇಳಿ ತಮ್ಮ ಬಂದಿದ್ದು ನೋಡ್ರಿ ಫ್ರೆಂಡ್ಸ ಕೊಡಾಕ ಬೂಟ. ಮತ್ತು ಪಂಚಮಿ ಇತ್ತಲ್ರಿ, ಪಂಚಮಿ ಹಾ ಲಡ್ಡು ಅದು ಕೊಟ್ಟಿರಲಿಲ್ಲ, ಲಡ್ಡುನೂ ಕೊಟ್ಟು ಹೋಗೋದಂಗಾತು, ಬೂಟು ಕೊಟ್ಟಂಗೆ ಹೋದಂಗಾತು. ಮತ್ತು ಟಿ ವಿನೂ ಸ್ವಲ್ಪ ಸೆಟ್ ಮಾಡೋದಿತ್ತು ಬಾ ಅಂದಿದ್ದು ರೀ ಸನಿಕೋಳಪ್ಪ, ಹಾಗಾಗಿ ಬಂದಿದ್ದು ನೋಡ್ರಿ ಅವ. ಅವಂಗ ಶ್ರೇಯಾನ್ಗಂತೂ ಫುಲ್ ಖುಷಿ ನೋಡ್ರಿ ಯಾವ ಥರ ಬೂಟ್ ಹಾಕೋಕತ್ತಾನ ಅಂಥೇಳಿ. ನೋಡ್ಬೋದು ರೀ ಫ್ರೆಂಡ್ಸ, ಅವ್ರ ಮಾಮನ ಜೊತೆ ಹೆಂಗೆ ಮಸ್ತಿ ಮಾಡಕತ್ತಾನ ಅಂಥೇಳಿ, ಅದು ಇದು ಅಂಥೇಳಿ. ಇದ್ರ ಪ್ರೈಸ್ ಬಂದು ತೋರಿಸ್ತೀನಿ ರೀ ನಿಮ್ಗೆ ಎಷ್ಟು ಅಂಥೇಳಿ. ಭಾಳ ಸಾಫ್ಟ್ ಅದಾವೆ ರೀ. ಮತ್ತು ಶ್ರೇಯಾನ್ಗೂ ಸ್ವಲ್ಪ ದೊಡ್ಡ ಸೈಜ್ ಅದಾವೆ ರೀ. ಆರಾಮಾಗಿ ಒಂದು ವರ್ಷ ದೀಡ್ ವರ್ಷದ ಮಟ್ಟ ಕಂಟಿನ್ಯೂ ಆಗಿ ಅವ ಹಾಕೋಬೋದು ರೀ ಫ್ರೆಂಡ್ಸ. ಭಾಳ ಖುಷಿ ಪಟ್ರಿ ಅವ ಬೂಟ್ ನೋಡಿ. ನೋಡ್ಬೋದು ರೀ ಯಾವ ಥರ ಎಷ್ಟು ಲಘು ತಂದು ಇಡ್ಕೊಡ್ಗನ ಹಾಕೊಂಡು ಹಾಕತ್ತಿದ್ದ, ಚಂದ ಅನ್ಸಕತ್ತಾರ ಅವ್ನ ಬೂಟ. ನಮ್ಮ ಅಕ್ಕ ಯಾವಾಗೂ ಏನು ಮಕ್ಕಳಿಗೆ ಇಲ್ಲ ಅನ್ನಂಗಿಲ್ಲ ರೀ, ಅದೇ ಥರ ನಮಗೂ ಕೂಡ ನೋಡ್ರಿ. ಏನಿದ್ರೂ ಏನು ಒಂದು ಮಾತು ಅನ್ಲಿ, ಡೈರೆಕ್ಟಾಗಿ ಅನ್ಲಿ ಇಂಡೈರೆಕ್ಟಾಗಿ ಅನ್ಲಿ, ಯಾಕೆ ತಿಳಿತಂತಂದ್ರೆ ಯಾವಾಗ ಕೊಟ್ಟ ಕಳಿಸ್ತಾಳೆ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಖುಷಿ ಆಗತ್ತಾನ ಶ್ರೀಹಾನ ಹಾಕೊಂಡು ಅಂತೇಳಿ. ಭಾಳ ಸಾಫ್ಟ್ ಅದಾವೆ ರೀ ಯಾವಾಗೂ. ನಮ್ಮಕ್ಕ ಏನಾದರೂ ಕೊಡ್ಸಿದ್ರೆ ಸಾಫ್ಟ್ ಅದ ನೋಡಿ ಕೊಡಿಸ್ತಾಳೆ ರೀ. ತಮ್ಮ ಲಡ್ಡು ತೊಗೊಂಬಂದ ನೋಡ್ರಿ. ಅದಕ್ಕೆ ನಾನು ಅವ ಈಗ ಬಂದಾನಲ್ರಿ, ಹಾಗಾಗಿ ಚಹಾ ಅದು ಮಾಡ್ಕೊಡ್ಬೇಕಂತೇಳಿ ಚಹಾ ಈಗ ಚಹಾ ಅಷ್ಟು ಮಾಡಿಕೊಟ್ಟಾದ್ಮೇಲೆ ಮುಂದೆ ಟಿ ವಿ ಅದು ಸೆಟ್ ಮಾಡ್ತೇನೆ ಅಕ್ಕ ಅನ್ನಕತ್ತಿದ್ದ. ಹಾಗಾಗಿ ಅಷ್ಟು ಮಾಡ ಫಸ್ಟ್ ಚಹಾ ಮಾಡ್ಕೊಡ್ತೇನೆ ರೀ ಅವಂಗ. ಸನಿಕಗಳಪ್ಪನೂ ಕುಂತಾರ್ರಿ, ಶ್ರೀಹಾನು ಕುಂತಾನ ಅವ್ರ ಜೊತೆ.
ಇದು
ಹಾಂ, ಪಕ್ಕ ಡೌನ್ ಆಗೈತೆ ನೋಡಿ, ಕೆಳಗೆ ನೋಡಿ ಕೆಳಗೆ.
ನಾಗೇಂದ್ರಪ್ಪ.
ಏನು ತಗೊಂಡಿಲ್ಲ ಎಲ್ಲ ಮಾಡ್ತಿದ್ರು.
ಏನದ
ಸೆಟಪ್ ಬಾಕ್ಸ್ ಅದು ಎಲ್ಲದ
ರೀ? ಗ್ಯಾಸ್ ವಾಸ ಬರತೈತಿ ಮತ್ತೆ.
ಈಗ ಹೋಗಿ ತರ್ತದ ಬರ್ತಾ ಗ್ಯಾಸ ಅವ್ನು ಮಾಡ್ಕೊತ ನಿಂತ್ಕೊಂಬ ಗ್ಯಾಸ್ ತೊಗೊಂಡ್ ಬರ್ತಾ ಬರ್ತಾ ಭಾಳ ರಿಯಲ್ ಆಗಿ
ಇದೊಂದು ಇದನ್ನು ಇರ್ತೈತ್ರಲ್ಲ ಮಾಮ ಹಿಂಗೆ ಕನೆಕ್ಟರ್ ಇದಕ್ಕೆ.
ಹ್ಞೂ. ಯಾವುದು ಐತ್ಲ ಅಲ್ಲೇ ಇಲ್ಲ ಐತ್ಲ ಎಲ್ಲ ಎಲ್ಲ ಕೊಟ್ಟಾರಪ್ಪ ಪಿಶಾ ಕೊಟ್ಟಿಲ್ಲ
ಇಲ್ರಿ.
ಏನದ? ಆ ಇದ್ರ ಕಡೆ ಹೋಗ್ರಿ ಹಂಗಾರ, ಅಲ್ಲಿ ರೂಮ್ನಾಗ ಐತೆ ನೋಡಿ.
ಎಲ್ಲಿ ಕೊಡಮ್ಮ.
I connector ಹೆಂಗೆ ಐತಿ ತಪ್ಪೋದ ಇಷ್ಟ ಪಿನ್ನಲ್ಲ.
ಅದಲ್ಲ.
ಹಾಂ
ಇದು ಮಮ್ಮರಿ ಮಳ್ಯಾಗ.
ಹೋಗ್ತಾನೆ.
ರೀ, ಹುಡುಗನ್ ಸ್ವಲ್ಪ ನೋಡೋಗ್ರಿ.
ಯು ಎಸ್ ಬಿ ಅದು.
ಹಾಂ ರೀ, ಇಲ್ರಿ.
ಏನು ಮಾಡ್ತಾರೆ
ಫಸ್ಟ್ ಸೋಮವಾರದಿಂದ.
ಹಾಂ ಹಾಂ ಸೋಳ ಸೋಮವಾರ ಉಪವಾಸ ಮಾಡಿದಾರ ಅವ್ರು. ಸೋಳ ಸೋಮವಾರ ಉಪವಾಸ ಮಾಡಿ ಇದು ಮಾಡಿದಾರ ಅವ್ರು. ಕತ್ರಿ ಇಲ್ರಪ್ಪ, ಕತ್ರಿ ಇಲ್ರಿ, ಕತ್ರಿ.
ಶುಕ್ರವಾರ ಏನಾರ ತಿಳ್ಕೊಟ್ಟಿನಿ ಗೊತ್ತಾಗೋದು ಮನೆ.
ಅವೆಲ್ಲ ಡ್ರಾನಾಗ ಇಟ್ಟಿದಲ್ಲ, ಅದ್ರಾಗ ಅದಾವು.
ಎಷ್ಟು ಗುಟಿ ಕೊಟ್ಟಿದ್ದೊಳ ಏಳು ಗುಟಿ ಕೊಟ್ಟಿದ್ದ ಹುಡುಗ ಎಲ್ಲ ಇದು ಹುಡುಗ.
ಫ್ರೆಂಡ್ಸ್, ಇಲ್ಲಿ ಬಂದಾಗಿಂದ ನೋಡ್ರಿ ಟಿ ವಿನ ನಾವು ಚಾಲೂ ಮಾಡಿರಲಿಲ್ಲ. ಟಿ ವಿನೂ ಮತ್ತು ಕೆಳಗಿನ ಓನರ್ ಆಂಟಿ ಅವ್ರದ್ದು ಟಿ ವಿ ಇತ್ತು ರೀ, L E D T V. ಅದನ್ನ ಯೂಸ್ ಮಾಡ್ಕೊರಿದ್ರೆ ಮಾಡ್ಕೋರಿ ಅಂತಾರೆ. ಹಾಗಾಗಿ ನಮ್ಮದು ಸಣ್ಣ ಟಿ ವಿ ಐತ್ರಿ. ಇಲ್ಲಂತಂದ್ರೆ ಅವರು ನಾಕಾದ್ರೆ ಯೂಸ್ ಮಾಡ್ಕೊರ ಅನ್ನೋದಕ್ಕೆ ನಾವೇನು ಮಾಡಿದ್ರು ಆಯಿತು ಅದು ಯೂಸ್ ಮಾಡ್ಕೊಂಡ್ರೆ ಆಯ್ತು, ನಮ್ಮ ಟಿ ವಿ ಇಟ್ಟರೆ ಆತು ಅಂಥೇಳಿ ನಮ್ಮ ಟಿ ವಿ ಇಟ್ಟು ರೀ. ಮತ್ತು ಓನರ್ ಆಂಟಿ ಕೊಟ್ಟಿದ್ದ ಇದು ಟಿ ವಿ ಚಾಲು ಮಾಡ್ಕೋಬೇಕಂತ ಹೇಳಿ ವಿಚಾರ ಮಾಡಿದೆ ನೋಡಿರಿ. ಹಾಗಾಗಿ ಈಗ ಸೆಟ್ ಇದು ಸೆಟಪ್ ಬಾಕ್ಸ್ ಸೆಟಪ್ ಬಾಕ್ಸ ಮತ್ತು ವಯರ್ದು ಜೋಡಿಸಿ ತಮ್ಮ ಮಾಡಿಕೊಡ್ತೇನೆ ಅಂಥೇಳಿ ಬಂದ ನೋಡ್ರಿ ಫ್ರೆಂಡ್ಸ್. ಫಸ್ಟ್ ಅವ್ನು ಚಹಾ ಕೊಡ್ತೀನಿ, ಚಹಾದು ಕುಡ್ದಾದ್ಮೇಲೆ ಅವ ಅವ ರೆಡಿ ಮಾಡಿ ಹೋಗ್ತಾನೆ ರೀ ಈಗ ಊರಿಗೆ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋ ಹೆಂಗೆ ಅನಿಸ್ತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿರಿ. ಇಷ್ಟ ವಿಡಿಯೋ ಇಷ್ಟ ಆದ್ರೆ ಒಂದು ಶೇರ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ. ಮತ್ತು ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ನೋಡಿರಿ ಚಹಾದು ಕುಡ್ದು ಬಂದೀವಿ ರೀ. ಮಾಡಿ ಮೇಲೆನ ವಯರದು ಐತಿ, ಅಲ್ಲಿಂದ ಕನೆಕ್ಟ್ ಕೊಡ್ಬೇಕಂತ್ರಿ. ಹಾಗಾಗಿ ಮಾಡಿ ಮೇಲೆ ಬಂದೆ ನೋಡಿರಿ ಫ್ರೆಂಡ್ಸ. ಮಾಡಿ ಮೇಲೆ ಅಂದ್ರೆ ನಾವಿರೋ ಸೆಕೆಂಡ್ ಫ್ಲೋರ್ ಮೇಲೆ ಮತ್ತು ಮೇಲೆ ಅದ್ರ ಮೇಲೆ ನಾನೇನು ಹೋಗಿರಲಿಲ್ಲ. ಹಾಗಾಗಿ ಫ್ರೆಂಡ್ಸ್ ನೋಡಿರಿ, ನಾನು ಅಲ್ಲಿಂದ ಮೇಲಿಂದ ವಿಡಿಯೋ ಮಾಡಿ ತೋರ್ಸಕತ್ತೀನಿ ಯಾವ ಥರ ಐತೆ ಅಂಥೇಳಿ. ಫ್ರೆಂಡ್ಸ್ ನೋಡಿದ್ರೆ ಭಾಳ ಖುಷಿ ಆಗ್ತೈತೆ. ಅದ್ರೊಳಗೆ ಈ ಥರ ನೇಚರ್ ಇದು ನಾವು ಸೆಕೆಂಡ್ ಫ್ಲೋರ್ ಮೇಲೆ ಈ ಥರ ಕಾಣ್ತೈತಿ. ಮತ್ತು ಮೇಲೆ ಥರ್ಡ್ ಫ್ಲೋರ್ ನೋಡಿರಿ ಯಾವ ಥರ ಐತೆ ಅಂಥೇಳಿ ನೋಡ್ಬೋದು ಫ್ರೆಂಡ್ಸ್. ಎಲ್ಲ ಕ್ಲಿಯರಾಗಿ ಕಾಣಿಸ್ತೈತಿ. ಇಲ್ಲಿ ವಯರ್ ಐತೆ ನೋಡ್ರಿ, ವಯರ ಕನೆಕ್ಟ್ ಮಾಡ್ತೇನೆ ಅಂತ ಹೇಳಿ ಅನ್ನತ್ತಿದ್ದ ತಮ್ಮ, ಹಾಗಾಗಿ ಇಲ್ಲೇ ಬಂದೇನ್ರಿ ನೋಡ್ಬೇಕಂತೇಳಿ. ಸೊ ಫ್ರೆಂಡ್ಸ ನೋಡ್ಬೋದು ರೀ. ಇಲ್ಲಿ ಬರ್ರಿ ನಾನು ತೋರಿಸ್ತೀನಿ ಕೆರೆ ಅದು ಯಾವ ಥರ ಕಾಣಿಸ್ತೈತೆ ಅಂತ. ಎಕ್ದಮ್ ಹಸಿರು ಹಸಿರು ವಾತಾವರಣ ರೀ, ಭಾಳ ಖುಷಿ ಆಗ್ತೈತಿ ನೋಡಿದ್ರೆ. ಗುಡ್ಡ ಗಾರ್ಡನು ಐತ್ರಿ ನೋಡ್ರಿ ಇಲ್ಲಿಂದ. ಫ್ರೆಂಡ್ಸ ನೋಡ್ರಿ, ನಾನು ಇಲ್ಲಿಂದ ಕೆರೆ ಜೂ ಝೂಮ್ ಮಾಡಿ ತೋರಿಸ್ತೇನೆ. ನಿಮ್ಗೆ ಎಷ್ಟು ಚಂದ ಅನಿಸ್ತೈತೆ ಅಂದ್ರೆ ನೋಡಿದ್ರೆ ಎಲ್ಲ ಹಸಿರು ರೀ, ಭಾಳ ಖುಷಿ ಆಗ್ತೈತೆ. ನನಗಂತೂ ಈ ಥರ ನೋಡೋಕೆ ಭಾಳ ಖುಷಿ ಆಗ್ತೈತಿ. ನೋಡ್ಬೋದು ರೀ ಇಲ್ಲಿ ಕೆರೆ ಐತಿ ಇಲ್ಲಿ.
ಬ್ಯಾಕ್ ಕ್ಯಾಮ್ರಾ ಒಳಗೆ ಹೆಂಗೈತೆ ಅಂತ ತೋರಿಸ್ತೀನಿ ನೋಡ್ರಿ. ಭಾಳ ಫ್ರೆಶ್ನೆಸ್ ಐತಿ, ಖುಷಿ ಆಗ್ತೈತಿ ನೋಡಿದ್ರ. ಈ ಥರ ಐತಿ, ಎಲ್ಲ ಗುಡ್ ಕಾಣಿಸ್ತೈತಿ ನೋಡ್ರಿ. ಸೊ ಫ್ರೆಂಡ್ಸ, ಇವತ್ತಿಂದ ಇಷ್ಟ ಸಾಯಂಕಾಲದ ವ್ಲಾಗ್ ಐತಿ ನೋಡ್ರಿ. ಟಿ ವಿ ಅಂತೂ ಸಾಯಂಕಾಲ ಮಟ್ಟ ಚಾಲೂ ಆಗ್ತೈತಿ, ಹಾಗಾಗಿ ಖುಷಿ ಆಗ್ತೈತಿ ಟಿ ವಿ ಚಾಲೂ ಆದ್ರೆ. ಸೊ ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. Thank you, thank you for support. Bye.